ಓಂ ಶಾಂತಿ. ಮುರಳಿ ದಿನಾಂಕ ಬಾದುಂಡು 27/5/25 ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ ಮಧುರ ಜೋಕ್ಲೆ, ನಿಕಲ್ನ ಮೋನೆ ಇತ್ತೆ ಸ್ವರ್ಗದ ಕಡೆ ಉಂಡು. ನಿಕುಲು ನರಕೊರ್ದು ದೂರವಾದ ಸ್ವರ್ಗದ ಕಡೆ ಪೋಂದುಲ್ಲರ. ಐನೆರ್ದವರ ಬುದ್ಧಿಯೋಗ ನರಕೊರ್ದು ದೆತ್ತು ಬುಡ್ಲೆ. ಪ್ರಶ್ನೆ: ಮಾತೆರ್ದಲ ಸೂಕ್ಷ್ಮ ಬೊಕ್ಕ ಉನ್ನತ ಗುರಿ ಒವು? ಐನ್ ಏರ್ ಪಾರು ಮಲ್ಪೆರೆ ಸಾಧ್ಯ? ಉತ್ತರ: ನಿಕುಲು ಜೋಕುಲು ಸ್ವರ್ಗದ ಕಡೆ ಮೋನೆ ಮಲ್ಪರು, ಮಾಯೆ ನರಕದ ಕಡೆ ತಿರ್ಗವುಂಡು. ಗುರಿನು ಪಾರು ಮಲ್ಪೆರೆ ನಷ್ಟಮೋಹಿಯಾದುಪ್ಪೊಡಾಪುಂಡು. ನಿಶ್ಚಯ ಬೊಕ್ಕ ಸಾಹಸದ ಆಧಾರದ ಮಿತ್ತ ಐನ್ ಪಾರು ಮಲ್ಪೆರೆ ಸಾಧ್ಯ. ವಿಕಾರೊಲು ಮಧ್ಯೊಡಿತ್ತೊಂದು ನಿರ್ವಿಕಾರಿ ಹಂಸಲಾಪುನನೇ ಪವಿತ್ರ ಆದುಪ್ಪುಂಡು ಅತ್ತಂಡ ಪರಿಶ್ರಮ ಆದುಂಡು. ಗೀತೆ: ನಿರ್ಬಲನೊಟ್ಟಿಗೆ ಬಲಶಾಲಿನ ಲಡೈ. ಓಂ ಶಾಂತಿ. ಏರು ಬುದ್ಧಿವಂತ ಜೋಕ್ಲುಲ್ಲೆರೋ ಅಕಲ್ನ ಇಂದೆತ ಅರ್ಥನು ಮಸ್ತ್ ಎಡ್ಡೆ ತೆರಿಯೊನರು. ಏರ್ನ ಬುದ್ಧಿಯೋಗ ಶಾಂತಿಧಾಮ ಬೊಕ್ಕ ಸ್ವರ್ಗದ ಕಡೆ ಉಪ್ಪುಂಡು ಅಕ್ಲೆಗ್ ಬಿರುಗಾಳಿಲು ಬರ್ಪುಂಡು. ಬಾಬಂತು ಇತ್ತೆ ನಿಕಲ್ನ ಮೋನೆನ್ ತಿರ್ಗವೆರು. ಅಜ್ಞಾನ ಕಾಲೊಡ್ಲ ಸಹ ಪರತ್ ಇಲ್ಲಲ್ದು ಮೋನೆನ್ ತಿರ್ಗವೆರು. ಬೊಕ್ಕ ಏಪ ಪೊಸ ಇಲ್ಲು ತಯಾರಾಪುಂಡು ಪಂದ್ ಪೊಸ ಇಲ್ಲುನು ನೆನಪು ಮಲ್ತೊಂದು ಉಪ್ಪೆರು. ಇತ್ತೆ ನಿಕುಲು ಜೋಕುಲೆಗ್ಲ ಗಮನೊಡುಂಡು ಏಪ ಎಂಕಲ್ನ ಸ್ವರ್ಗದ ಸ್ಥಾಪನೆ ಆಪುಂಡು, ಐರ್ದ್ ಬೊಕ್ಕ ಸುಖಧಾಮೊಡು ಬರ್ಪನೋ. ಈ ದುಃಖ ಧಾಮೊಡ್ದಂತೂ ಮಾತೆರ್ಲ ಪೋಡಾಪುಂಡು. ಇಡೀ ಸೃಷ್ಟಿದ ಮನುಷ್ಯ ಮಾತ್ರರಿಗೆ ಬಾಬಾ ತೆರಿಪೆರು. ಜೋಕುಲೇ, ಇತ್ತೆ ಸ್ವರ್ಗದ ದ್ವಾರ ದೆತ್ತೊಂದುಂಡು. ಇತ್ತೆ ನಿಕಲ್ನ ಬುದ್ಧಿಯೋಗ ಸ್ವರ್ಗದ ಕಡೆ ಪೋಡು. ಸ್ವರ್ಗಡು ಪೋಪುನಕ್ಲೆಗ್ ಪವಿತ್ರರು ಪಂದ್ ಪನೊಡಾಪುಂಡು. ನರಕೊಡು ಉಪ್ಪುನಕ್ಲೆಗ್ ಅಪವಿತ್ರರು ಪಂದ್ ಪನೊಡಾಪುಂಡು. ಗೃಹಸ್ಥ ವ್ಯವಹಾರಡು ಇತ್ತುಂಡಲ ಬುದ್ಧಿಯೋಗನು ಸ್ವರ್ಗದ ಕಡೆ ಉಪ್ಪೊಡಾಪುಂಡು. ತೆರಿಯೊನ್ಲೆ, ಬಾಬನ ಬುದ್ಧಿಯೋಗ ಅತ್ತಂಡ ಅಪ್ಪನ ಬುದ್ಧಿಯೋಗ ಸ್ವರ್ಗದ ಕಡೆ ಬೊಕ್ಕ ಜೋಕುಲ್ನ ಬುದ್ಧಿಯೋಗ ನರಕದ ಕಡೆ ಇತ್ತುಂಡ ರಡ್ಡು ಜನಲ ಒಂಜೇ ಇಲ್ಲಲ್ ಉಪ್ಪೆರೆ ಇಂಚ ಸಾಧ್ಯ? ಹಂಸ ಬೊಕ್ಕ ಕೊಕ್ಕರೆ ಒಟ್ಟಿಗೆ ಉಪ್ಪೆರೆ ಸಾಧ್ಯ ಇಜ್ಜಿ. ಮಸ್ತ್ ಕಷ್ಟ ಆಪುಂಡು. ಅಕುಲು ಬುದ್ಧಿಯೋಗ ಪಂಚ ವಿಕಾರದ ಕಡೆ ಉಪ್ಪುಂಡು. ಅಪ್ಪ ಸ್ವರ್ಗದ ಕಡೆ ಪೋಪುನಕುಲು, ಜೋಕುಲು ನರಕದ ಕಡೆ ಪೋಪುನಕುಲು ರಡ್ಜಲ್ಲ ಒಟ್ಟಿಗೆ ಉಪ್ಪೆರೆ ಸಾಧ್ಯ ಇಜ್ಜಿ. ಉನ್ನತ ಗುರಿಯಾದುಂಡು. ಬಾಬಾ ತೂಪೆರು, ಎನ್ನ ಜೋಕುಲ್ನ ಮೋನೆ ನರಕದ ಕಡೆ ಉಂಡು. ಸ್ವರ್ಗಡು ಪೋವಂದಿನ ವಿನಃ ಆಕ್ಲೆಗ್ ಉಪ್ಪೆರೆ ಸಾಧ್ಯ ಆದುಪ್ಪುಜಿ. ಐದವರ ಇಂಚಿನ ಮಲ್ಪೊಡು. ಅವಶ್ಯವಾದ ಇಲ್ಲಲ್ ಲಡೈಲ ನಡಪುಂಡು. ಜೋಕುಲು ಮದುಮೆ ಮಲ್ತೊನ್ನನೆ ಉಪ್ಪುನವು ಒಂಜಿ ಜ್ಞಾನನೆ ಪಂದ್ ಪನ್ಪೆರು. ಗೃಹಸ್ಥ ವ್ಯವಹಾರಡು ಉಪ್ಪುನಕುಲು ಮಸ್ತ್ ಜನ ಉಪ್ಪೆರತ್ತೆ. ಜೋಕುಲ್ನ ಮೋನೆ ನರಕದ ಕಡೆ ಉಂಡು. ನರಕೊಡು ಪೋಡು ಪಂದ್ ಅಕುಲು ಇಚ್ಛೆ ಮಲ್ಪೆರು. ನರಕದ ಕಡೆ ಬುದ್ಧಿಯೋಗನು ದೀವೊರ್ಚಿ ಪಂದ್ ಬಾಬಾ ತೆರಿಪವೆರು. ಆಂಡ ಜೋಕುಲು ಬಾಬನ ಪಾತೆರೊನೆ ಕೇನುಜೆರು. ಆಯ್ನೆರ್ದವರ ಇಂಚಿನ ಮಲ್ಪೊಡು. ಇಂದೆಟ್ ಮಸ್ತ್ ನಷ್ಟ ಮೋಹ ಸ್ಥಿತಿ ಉಪ್ಪುಂಡು. ಇಂದು ಮಾತೆತ್ತಲ ಜ್ಞಾನ ಆತ್ಮಡುಂಡು. ಬಾಬನ ಆತ್ಮ ಪನ್ಪುಂಡು, ಬಾಬಾ ಆತ್ಮ ಪನ್ಪುಂಡು, ಮೊಕ್ಲೆನ್ ಯಾನ್ ರಚನೆ ಮಲ್ತದೆ, ಎನ್ನ ಪಾತೆರನೆ ಕೇನುಜೆರು. ಕೆಲವೆರಂತೂ ಬ್ರಾಹ್ಮಣರಾದಿತ್ತುಂಡಲ ಸಹ ನರಕದ ಕಡೆನೆ ಪಿದರ್ದು ಪೋಪೆರು. ಆಯ್ನೆರ್ದವರ ಅಕುಲು ಒರಾನೆ ರಸಾತಲೊಡು ಪೋದು ಬುಡ್ಪೆರು. ಜೋಕುಲೆ ತೆರಿಪೋಡಾಪುಂಡು ಜ್ಞಾನ ಸಾಗರನ ಸಭೆಯಾದುಂಡು. ಭಕ್ತಿ ಮಾರ್ಗಡು ಇಂದ್ರ ಸಭೆತ ಗಾಯನ ಉಂಡು. ಪುಕರಾಜಪುರಿ, ನೀಲಂಪುರಿ, ಮಣಿಪುರಿ ಮಸ್ತ್ ಎಸ್ ಪುದರ್ನ ದೀವಡಾಪುಂಡು. ದೇಪಂಡ ಜ್ಞಾನ ನರ್ತನ ಮಲ್ಪುರತ್ತೆ. ಭಿನ್ನ ಭಿನ್ನ ಪ್ರಕಾರದ ಪರಿ ಆದುಲ್ಲೆರತ್ತೆ. ಅಕುಲು ಪವಿತ್ರರು ಬೋಡು.
ಒಂಜಿ ವೇಳೆ ಏರಾಂಡಲ ಅಪವಿತ್ರರೆನ್ ಲೆತೊಂದು ಬತ್ತುದು ಶಿಕ್ಷೆ ಆಪುಂಡು. ಇಂದೆಟ್ ಮಸ್ತ್ ಪಾವನೆರ್ ಬೋಡು. ಇಂದು ಮಸ್ತ್ ಉನ್ನತ ಗುರಿಯಾದುಂಡು. ಐನೆರ್ದಾವರ ವೃಕ್ಷ ಬೇಗ ಬೇಗನೆ ವೃದ್ಧಿ ಪಡೆಪುಜಿ. ಬಾಬಾ ವಾ ಜ್ಞಾನೊನು ಕೊರ್ಪೆರೋ ಐನ್ ಏರ್ಲಾ ತೆರಿಯೊಂದಿಜೆರ್. ಶಾಸ್ತ್ರೊಡ್ಲ ಈ ಜ್ಞಾನ ಇಜ್ಜಿ. ಐನೆರ್ದಾವರ ಒಂತೆ ನಿಶ್ಚಯ ಆಂಡ್ ಪಂದಿತ್ತುಂಡ ಮಾಯೆ ಒರಾನೆ ಪೆಟ್ಟುನು ಕೊರ್ದು ಬೂರ್ಪಾವುಂಡು. ಬಿರುಗಾಳಿ ಅತ್ತೆ ಈ ಎಲ್ಯ ದೀಪನು ಬಿರುಗಾಳಿ ಒಂಜೇ ಪೆಟ್ಟಿರ್ದು ಬೂರ್ಪಾವುಂಡು. ಬೇತೆಕ್ಲು ವಿಕಾರೊಡು ಬೂರುನೇನು ತೂದು ತಾನ್ಲಾ ಬೂರುವೆರು. ಇಂದೆಟ್ ಮಸ್ತ್ ತೆರಿಯುನಂಚಿನ ಬುದ್ಧಿ ಬೋಡು. ಅಬಲೆಯರ್ನ ಮಿತ್ತ್ ಅತ್ಯಾಚಾರ ಆಂಡ್ ಪಂದ್ ಗಾಯನ ಉಂಡು. ಬಾಬಾ ತೆರಿಪೆರು ಜೋಕ್ಲೆ ಕಾಮ ಮಹಾಶತ್ರು ಆದುಂಡು. ಇಂದೆತ್ತ ಪ್ರತಿ ನಿಕ್ಲೆಗ್ ಮಸ್ತ್ ತಿರಸ್ಕಾರ ಬರೊಡು. ಬಾಬಾ ಇತ್ತೆ ಮಸ್ತ್ ತಿರಸ್ಕಾರೊನು ಕನಪಾವೆರ್. ಸುರುಕು ಈ ಪಾತೆರ ಇಜ್ಜಾಂಡ್. ನರಕ ಅಂತೂ ಇತ್ತೆನೆ ಉಂಡತ್ತೆ. ದ್ರೌಪದಿ ಲೆತ್ತಲ್ ಇಂದು ಇತ್ತೆದ ಪಾತೆರ ಆದುಂಡು. ಏತ್ ಎಡ್ಡೆ ತೆರಿಪದು ಕೊರೊಡಾಪುಂಡು ಆಂಡಲ ಸಹ ಬುದ್ಧಿಡ್ ಕುಲ್ಲುಜಿ. ಗೇಟ್ ವೇ ಟು ಹೆವೆನ್ ಪಂಡ ಸ್ವರ್ಗಗು ಸಾದಿ. ಈ ಗೋಳದ ಚಿತ್ರ ಮಸ್ತ್ ಎಡ್ಡೆ ಆದುಂಡು. ಗೋಳದ ಚಿತ್ರೊಡ್ದು ಮಸ್ತ್ ಎಡ್ಡೆ ತೆರಿಯೊನುವೆರ್. ಏಣಿದ ಚಿತ್ರದಂತ ಈ ಗೋಳದ ಚಿತ್ರೊಡ್ದು ತೆರಿಯುನಾತ್ ತೆರಿಯುನುಜೆರ್. ದಿನ ಪ್ರತಿದಿನ ಪೊಸತನ ಬರೊಂದು ಪೋಪುಂಡು. ಬಾಬಾ ತೆರಿಪೆರ್ ಇನಿ ನಿಕ್ಲೆಗ್ ಸಂಪೂರ್ಣ ಪೊಸ ಸಲಹೆನ್ ಕೊರ್ಪೆ. ಸುರುಕೆ ಮಾತ ಸಲಹೆ ತಿಕ್ಕುಜಿ. ಇಂದು ಎಂಚಿನ ಪ್ರಪಂಚವಾದುಂಡು. ಇಂದೆಟ್ ಏತೊಂಜಿ ದುಃಖ ಉಂಡು. ಜೋಕ್ಲೆಡ ಏತ್ ಮೋಹ ಉಪ್ಪುಂಡು. ಮಗೆ ಶರೀರ ಬುಡಿಯೆರ್ಡ ಒರಾನೆ ಹಾಸಿಗೆನ್ ಪತ್ತುವೆರ್. ಮಸ್ತ್ ದುಃಖ ಆದುಪ್ಪುಂಡು. ಸಾಹುಕಾರೆರ್ ಮಾತೆರ್ಲ ಸುಖಿಯಾದುಲ್ಲೆರ್ ಪಂದತ್ತು. ಮಸ್ತ್ ಪ್ರಕಾರದ ರೋಗಲು ಉಪ್ಪುಂಡು. ಬೊಕ್ಕ ಆಸ್ಪತ್ರೆಡ್ ಉಪ್ಪುವೆರ್. ಬಡವೆರ್ ಸಾಮಾನ್ಯ ವಾರ್ಡ್ ಉಪ್ಪುವೆರ್. ಸಾಹುಕಾರೆರೆಗ್ ಬೇತೆಯಾದ್ ವಿಶೇಷ ಕೋಣೆ ತಿಕ್ಕುಂಡು ಆತೆ. ಆಂಡ ದುಃಖ ಅಂತೂ ಸಾಹುಕಾರರತ್ತೆ ಬಡವರೆಗ್ಲ ಆಪುಂಡು. ಕೇವಲ ಅಕ್ಲೆಗ್ ಸ್ಥಾನ ಆತೆ ಎಡ್ಡೆ ತಿಕ್ಕುಂಡು. ಎಡ್ಡೆ ಸಂಭಾಲನೆ ಆಪುಂಡು. ಇತ್ತೆ ನಿಕುಲು ಜೋಕುಲು ತೆರಿಯೊಂದರ್ ಬಾಬಾ ಎಂಕ್ಲೆಗ್ ಓದಾವೊಂದುಲ್ಲೆರ್. ಬಾಬಾ ಮಸ್ತ್ ಸಾರಿ ಓದದೆರ್. ತಮ್ಮ ಹೃದಯರ್ದ್ ಕೇನೊನೊಡು ಯಾನ್ ಓದುವೆನೆ ಅತ್ತೆ ಇಜ್ಜೆ. ಏತ್ ಜನಕ್ಕು ಓದವೆ. ಒಂಜಿ ವೇಳೆ ಓದೈಜಿ ಪಂದಿತ್ತುಂಡ ಪದವಿ ದಾದ ತಿಕ್ಕುಂಡು. ಪ್ರತಿನಿತ್ಯಲ ರಾತ್ರಿ ತಮ್ಮ ಚಾರ್ಟ್ನ್ ತೂವೊನ್ಲೆ. ಇನಿ ಏರೆಗ್ಲಾ ದುಃಖನು ಕೊರ್ತಿಜತ್ತೆ. ಶ್ರೀಮತ ಪನ್ಪುಂಡು ಏರೆಗ್ಲಾ ದುಃಖನು ಕೊರೊರ್ಚಿ ಬೊಕ್ಕ ಮಾತೆರೆಗ್ಲಾ ಮಾರ್ಗೊನು ತೆರಿಪೆರೆ. ಏರ್ ಎಂಕಲ್ನ ಕುಲತಕಲಾದುಪ್ಪೆರೋ ಅಕ್ಲೆಗ್ ಮಸ್ತ್ ಬೇಗನೆ ಅರ್ಥ ಆಪುಂಡು. ಈ ಜ್ಞಾನ ಅಮೃತ ಉಂತೆರೆ ಬುದ್ಧಿ ಬಂಗಾರದ ಪಾತ್ರೆ ಆವೊಡು. ಎಂಚ ಸಿಂಹದ ಪೇರ್ಗಾದ್ ಬಂಗಾರದ ಪಾತ್ರೆ ಬೋಡು ಪಂದ್ ಪನೊಡಾಪುಂಡು. ದಾಯೆಪಂಡ ಐತ ಪೇರ್ ಮಸ್ತ್ ಪ್ರಬಲವಾದುಪ್ಪುಂಡು. ಐಕ್ ಜೋಕ್ಲೆಡ ಮೋಹ ಉಪ್ಪುಂಡು. ಏರೆನಾಂಡಲ ತೂಯೆರಡ ಒರಾನೆ ಮಿತ್ತ್ ಬೂರುಂಡು. ಎನ್ನ ಜೋಕುಲು ಏರ್ಲ ಸೈಯೆರೆ ಬಲ್ಲಿ ಪಂದ್ ತೆರಿಯುಂಡು. ಇಂದೆಟ್ಲ ಸಹ ಮಸ್ತ್ ಜನ ಉಲ್ಲೆರ್. ಕೆಲವೆರೆಗ್ ಪತಿ ಜೋಕುಲು ಇಂಚಿನಕ್ಲೆಡ ಮಸ್ತ್ ಮೋಹ ಉಪ್ಪುಂಡು. ಇತ್ತೆ ಜೋಕುಲು ತೆರಿಯೊಂದೆರ್ ಸ್ವರ್ಗದ ಬಾಕಿಲ್ ಕೃಷ್ಣನ ಬಾಕಿಲ್ ದೆಪ್ಪುಂಡು. ಕೃಷ್ಣನ ಚಿತ್ರೊಡು ಮಸ್ತ್ ಸ್ಪಷ್ಟವಾದ್ ಬರೆತುಂಡು. ಈ ಲಡಾಯಿರ್ದ್ ಬೊಕ್ಕ ಸ್ವರ್ಗದ ಬಾಕಿಲ್ ದೆಪ್ಪುಂಡು. ಅಲ್ಪ ಕೆಲವೆರೇ ಮನುಷ್ಯರುಪ್ಪೆರ್. ಒರಿನಕುಲು ಮಾತೆರ್ಲ ಮುಕ್ತಿಧಾಮೊಗು ಪಿದರ್ದ್ ಪೋಪೆರ್.
ಮಸ್ತ್ ಶಿಕ್ಷೆನ್ ಅನುಭವಿಸೊಡಾಪುಂಡು. ಒವು ಮಾತ ಪಾಪಕರ್ಮನು ಮಲ್ತುದರೋ ಒಂಜೊಂಜಿ ಜನ್ಮದ ಪಾಪನು ಸಾಕ್ಷಾತ್ಕಾರ ಮಲ್ಪವೆರ್. ಶಿಕ್ಷೆನ್ ಅನುಭವಿಸೊಂದುಪ್ಪೆರ್. ಐರ್ದ್ ಬೊಕ್ಕ ಮಸ್ತ್ ಕನಿಷ್ಠ ಪದವಿನ್ ಪಡೆಪೆರ್. ನೆನಪುಡು ಉಪ್ಪಂದೆ ಉಪ್ಪುನ ಕಾರಣ ವಿಕರ್ಮ ವಿನಾಶ ಆದುಪ್ಪುಜಿ. ಕೆಲವು ಜೋಕುಲು ಮುರಳಿನೇ ತಪ್ಪದು ಬುಡ್ಪೆರ್. ಮಸ್ತ್ ಜನ ಇಂದೆಟ್ ನಿರ್ಲಕ್ಷ್ಯ ಆದುಪ್ಪೆರ್. ಎಂಕುಲು ಓದಿಜಿ ಪಂಡ ದಾನೆ, ಎಂಕುಲಂತೂ ಪಾವನಾದ್ ಬುಡ್ತ ಪಂದ್ ತೆರಿವೆರ್. ಮುರಳಿನ ನಿರ್ಲಕ್ಷ್ಯ ಮಲ್ಪೆರ್. ಇಂಚಿನ ದೇಹಾಭಿಮಾನಿಲು ಮಸ್ತ್ ಜನ ಉಲ್ಲೆರ್. ಅಕುಲು ಅಕ್ಲನೇ ನಷ್ಟನ್ ಉಂಡು ಮಲ್ತೊನುವೆರ್. ಬಾಬಾಗ್ ತೆರಿದುಂಡು. ಆಯ್ನೆರ್ದಾವರನೆ ಮುಲ್ಪ ಬನ್ನಗಲ ಸಹ ಕೇನುವೆ. ಮಸ್ತ್ ಜನ ಮುರಳಿನ ಓದುನನೇ ಇಜ್ಜಿ. ಐಟ್ ವಾ ಎಡ್ಡೆ ಜ್ಞಾನದ ಅಂಶಲು ಉಪ್ಪುಂಡೋ ಗೊತ್ತಿಜ್ಜಿ. ಬಾಬಾರ್ದು ಪ್ರತಿನಿತ್ಯಲ ಎಡ್ಡೆಡ್ಡೆ ವಿಚಾರಲು ತಿಕ್ಕೊಂದುಪ್ಪುಂಡು. ಇಂಚಲ ಮಸ್ತ್ ಜನ ಸೇವಾ ಕೇಂದ್ರೊಲೆಗ್ ಬರ್ಪೆರ್. ಆಂಡ ಧಾರಣೆಲ ಇಜ್ಜಿ, ಜ್ಞಾನಲ ಇಜ್ಜಿ. ಶ್ರೀಮತದ ಅನುಸಾರ ನಡತಿಜಿ ಪಂದಿತ್ತಂಡ ಪದವಿ ತಿಕ್ಕುನೆ. ಸತ್ಯ ಬಾಬಾ ಸತ್ಯ ಶಿಕ್ಷಕನ ನಿಂದನೆ ಮಲ್ಪುನೆರ್ದಾವರ ಏಪೊಗಲ ಪದವಿನ ಪಡೆಯರೆ ಸಾಧ್ಯ ಇಜ್ಜಿ. ಆಂಡ ಮಾತೆರ್ಲ ರಾಜರಾಪುಜೆರ್, ಪ್ರಜೆಕುಲಾಪೆರ್. ನಂಬರ್ ವಾರ್ ಪದವಿಲು ಉಪ್ಪುಂಡತೆ. ಮಾತಲ ನೆನಪುದ ಮಿತ್ತ್ ಆಧಾರಿತವಾದುಂಡು. ವಾ ಬಾಬಾರ್ದು ವಿಶ್ವದ ರಾಜ್ಯ ತಿಕ್ಕುಂಡೋ ಅಕ್ಲೆನೆ ನೆನಪು ಮಲ್ಪುಜೆರ್. ಅದೃಷ್ಟ ಇಜ್ಜಿ ಪಂದಿತ್ತಿನ ಪುರುಷಾರ್ಥ ದಾದ ಮಲ್ಪುವೆರ್. ಬಾಬಾ ತೆರಿಪಾವೆರ್, ನೆನಪುದ ಯಾತ್ರೆರ್ದೆ ಪಾಪಲು ಭಸ್ಮ ಆಪುಂಡು. ಐನೆರ್ದಾವರ ಪುರುಷಾರ್ಥನು ಮಲ್ಪೊಡತ್ತೆ. ಆಹಾರ ಪಾನೀಯನು ಸೇವೆ ದೆತೊನೊರ್ಚಿ ಪಂದ್ ಪನ್ಪುಜೆರ್. ಇಂದು ದಾದ ಹಠಯೋಗ ಅತ್ತು. ನಡತೊಂದು ತಿರುಗೊಂದು ಮಾತ ಕಾರ್ಯನು ಮಲ್ತೊಂದು ಎಂಚ ಪ್ರಿಯತಮೆ ಪ್ರಿಯತಮನ ನೆನಪು ಮಲ್ಪಲೋ ಅವೇ ರೀತಿ ನೆನಪುಡುಪ್ಪುಲೆ. ಅಕ್ಲೆಗ್ ನಾಮರೂಪದ ಪ್ರೀತಿ ಉಪ್ಪುಂಡು. ಈ ಲಕ್ಷ್ಮೀನಾರಾಯಣರು ಎಂಚ ವಿಶ್ವದ ಮಾಲೀಕಾಯರು ಇಂದು ಏರೆಗ್ಲ ತೆರಿದಿಜಿ. ಇಂದು ಕೋಡೆದ ಪಾತೆರ ಆದುಂಡು ಪಂದ್ ನಿಕುಲು ಪನ್ಪರು. ದೇವತೆಲು ರಾಜ್ಯ ಮಲ್ತೊಂದಿತ್ತೆರ್. ಮನುಷ್ಯರು ಲಕ್ಷಾಂತರ ವರ್ಷಲು ಪಂದ್ ಪಂಡ್ದು ಬುಡ್ಪೆರ್. ಮಾಯೆ ಮನುಷ್ಯರನ್ನು ಕಲ್ಲು ಬುದ್ಧಿಯಾದ್ ಮಲ್ತದುಂಡು. ನಿಕುಲಿತ್ತೆ ಕಲ್ಲು ಬುದ್ಧಿರ್ದ್ ಪಾರಸ ಬುದ್ಧಿದಕುಲಾದುಲ್ಲರ್. ಪಾರಸನಾಥನ ಮಂದಿರಲ ಉಂಡು. ಆಂಡ ಅಕುಲು ಏರು ಪನ್ಪುನೇನು ಏರ್ಲ ತೆರಿಯೊಂದಿಜೆರ್. ಮನುಷ್ಯರು ಸಂಪೂರ್ಣ ಘೋರ ಅಂಧಕಾರಡುಲ್ಲೆರ್. ಇತ್ತೆ ಬಾಬಾ ಏತ್ ಎಡ್ಡೆಡ್ಡೆ ಪಾತೆರನು ತೆರಿಪಾವೆರ್. ಆಂಡ ಇಂದು ಕುಲ್ಲುನವು ಪ್ರತಿಯೊರ್ನ ಬುದ್ಧಿದ ಮಿತ್ತ್ ಆಧಾರಿತವಾದುಂಡು. ಓದವನಾರು ಒರಿಯೇ ಆದುಲ್ಲೆರ್. ಓದುನಕುಲು ಮಸ್ತ್ ಜನ ಉಲ್ಲೆರ್. ಗಲ್ಲಿ ಗಲ್ಲಿಡ್ ನಿಕಲ್ನ ಶಾಲೆ ದೆಪ್ಪುಂಡು. ಗೇಟ್ ವೇ ಟು ಹೆವೆನ್ ಎಂಕುಲು ನರಕಡುಲ್ಲ ಪಂದ್ ತೆರಿಯೊಂದುಪ್ಪುನ ಮನುಷ್ಯರು ಒರಿಲ ಇಜ್ಜಿ. ಬಾಬಾ ತೆರಿಪಾವೆರ್ ಮಾತೆರ್ಲ ಪೂಜಾರಿ ಆದುಲ್ಲೆರ್. ಪೂಜ್ಯರು ಸತ್ಯಯುಗಟ್ಟೆ ಉಪ್ಪೆರ್, ಪೂಜಾರಿಲು ಕಲಿಯುಗಟ್ಟು ಉಪ್ಪೆರ್. ಇಂದೆನ್ ಮನುಷ್ಯರು ಭಗವಂತನೇ ಪೂಜ್ಯ, ಭಗವಂತನೇ ಪೂಜಾರಿ ಆಪೆರ್ ಪಂದ್ ತೆರಿವೆರ್. ಈರೇ ಭಗವಂತ, ನಿಕುಲೇ ಭಗವಂತ ಆದುಲ್ಲರ್. ನಿಕುಲೇ ಇಂದು ಮಾತ ಗೊಬ್ಬುನು ಮಲ್ಪರು. ನಿಕುಲ್ಲ ಭಗವಂತ ಎಂಕುಲ್ಲ ಭಗವಂತೆ ಪಂದ್ ತೆರಿವೆರ್. ಎಂಚಿನೆಲ್ಲ ತೆರಿಯೊಂದಿಜೆರ್. ಇಂದು ರಾವಣ ರಾಜ್ಯವಾದುಂಡು. ನಿಕುಲು ಎಂಚ ಉಲ್ಲರ್, ಇತ್ತೆ ಎಂಚಿನ ಆಪರ್. ಜೋಕ್ಲೆಗ್ ಮಸ್ತ್ ನಶೆ ಉಪ್ಪುಂಡು. ಬಾಬಾ ಕೇವಲ ಈತನೇ ತೆರಿಪವೆರ್. ಎನನ್ ನೆನಪು ಮಲ್ತರ್ಡ ನಿಕುಲು ಪುಣ್ಯಾತ್ಮ ಆದ್ ಬುಡ್ಪರ್. ಬಾಬಾ ಜೋಕ್ಲೆಗ್ ಪುಣ್ಯಾತ್ಮ ಆಪುನ ಯುಕ್ತಿನ್ ತೆರಿಪವೆರ್. ಜೋಕುಲು ಇತ್ತೆ ಪರತು ಪ್ರಪಂಚದ ಅಂತಿಮ ಆದುಂಡು. ಯಾನಿತ್ತೆ ಡೈರೆಕ್ಟ್ ಬೈದೆ. ಇಂದು ಕಡೇತ ದಿನ ದಾನವಾದುಂಡು. ಐನೆರ್ದವರ ಒರಾನೆ ಸಮರ್ಪಣೆ ಆದ್ ಬುಡ್ಲೆ. ಬಾಬಾ ಇಂದು ಮಾತಲ ಈರ್ನ ಆದುಂಡು. ಬಾಬಾ ಅಂತೂ ನಿಕ್ಲೆಗ್ ಕೊರ್ರೆಗಾದೆ ನಿಕ್ಲೆರ್ದ್ ಸಮರ್ಪಣೆ ಮಲ್ಪವೆರ್. ನಿಕ್ಲ್ನ ದಾದಾಂಡಲ ಭವಿಷ್ಯಗಾದ್ ಪ್ರಾರಬ್ಧ ಆವಡೆ. ಮನುಷ್ಯರು ಈಶ್ವರಾರ್ಥವಾದ ದಾನ ಪುಣ್ಯನು ಮಲ್ಪವೆರ್. ಅವು ಪರೋಕ್ಷವಾದುಂಡು. ಐತ ಫಲ ನನೊಂಜಿ ಜನ್ಮೊಡು ತಿಕ್ಕುಂಡು. ಇಂದು ಸಹ ನಾಟಕಡು ನಿಗದಿಯಾದುಂಡು. ಇತ್ಯಂತ ಯಾನ್ ಪ್ರತ್ಯಕ್ಷ ಆದುಲ್ಲೆ.
ಪಂಡ ಪ್ರತ್ಯಕ್ಷಡುಲ್ಲೆ. ಇತ್ತೆ ನಿಕುಲು ದಾದೆನ್ ಮಲ್ಪರೋ ಐಕ್ ಪ್ರತಿಯಾದ್ ಪದಮ ಗುಣತಾತ್ ತಿಕ್ಕುಂಡು. ಸತ್ಯ ಯುಗೊಟು ದಾನ ಪುಣ್ಯ ಇಂಚಿನೆತ್ತ ಪಾತೆರ ಇಜ್ಜಿ. ಮುಲ್ಪ ಏರ್ನ ಕೈತಲ್ ಆಂಡಲ ಕಾಸು ಇತ್ತುಂಡ ಪೋದು ಸೇವಾ ಕೇಂದ್ರನ್ ದೆಪ್ಪುಲೆ, ಪ್ರದರ್ಶನ ದೀಲೆ ಪಂದ್ ಬಾಬಾ ತೆರಿಪಾಯೆರ್. ಬಡವೆರಾದಿತ್ತೆರಡ ತಮ್ಮ ಇಲ್ಲಲೆ ಕೇವಲ ಗೇಟ್ ವೇ ಟು ಹೆವೆನ್ ಪನ್ಪುನ ಬೋರ್ಡುನು ಪಾಡ್ಲೆ ಪಂದ್ ಪನ್ಪೆರ್. ಸ್ವರ್ಗ ಬೊಕ್ಕ ನರಕ ಉಂಡತೆ, ಎಂಕುಲು ಇತ್ತೆ ನರಕವಾಸಿಯಾದುಲ್ಲ ಪನ್ಪುನೆನ್ಲ ಸಹ ಏರ್ಲ ತೆರಿಯೊಂಜೆರ್. ಒಂಜಿ ವೇಳೆ ಅಕುಲು ಸ್ವರ್ಗಗ್ ಪೋದಿತ್ತೆರಡ ಕುಡ ಅಕ್ಲೆನ್ ನರಕೊಡು ದಾಯೆಗ್ ಲೆಪ್ಪರು. ಸ್ವರ್ಗೊಡು ಏರ್ಲ ಸಹ ಸ್ವರ್ಗಸ್ಥೆರ್ ಪಂದ್ ಪನ್ಪುಜೆರ್. ಅಕುಲೆರ್ದ್ ಅಕುಲು ಉಪ್ಪುನನೇ ಸ್ವರ್ಗೊಡು. ಆಯಿನೆಡ್ದಾವರ ಪುನರ್ಜನ್ಮಲ ಸಹ ಸ್ವರ್ಗೊಡೆ ತಿಕ್ಕುಂಡು. ಮುಲ್ಪ ಪುನರ್ಜನ್ಮ ನರಕೊಡೆ ತಿಕ್ಕುಂಡು. ಈ ಪಾತೆರೊನ್ಲ ಸಹ ನಿಕುಲು ತೆರಿಪಾವೊಲಿ. ಭಗವನ್ ವಾಚ ಎನನ್ ಒರಿಯನ ನೆನಪು ಮಲ್ಪುಲೆ ದಾಯೆ ಪಂಡ ಯಾನೇ ಪತಿತ ಪಾವನಾದುಲ್ಲೆ. ಎನನ್ ನೆನಪು ಮಲ್ಪುನೆರ್ದಾವರ ನಿಕುಲು ಪೂಜಾರಿರ್ದ್ ಪೂಜ್ಯ ಆದ್ ಬುಡ್ಪರ್. ಭಲೆ ಸ್ವರ್ಗೊಡು ಮಾತೆರ್ಲ ಸುಖಿಯಾದುಪ್ಪೆರ್ ಆಂಡ ಪದವಿಡ್ ಅಂತರ ಉಪ್ಪುಂಡು. ಮಸ್ತ್ ಉನ್ನತವಾಯಿನ ಗುರಿಯಾದುಂಡು. ಕುಮಾರಿಯೆರೆಗಂತೂ ಸರ್ವಿಸ್ದ ಮಸ್ತ್ ಉಮ್ಮಂಗ ಬರ್ಪುಂಡು. ಎಂಕುಲು ಭಾರತೊನು ಸ್ವರ್ಗವಾದ್ ಮಲ್ತ್ ತೋಜಿಪಾವ. ಏರ್ 21 ಕುಲತ ಉದ್ಧಾರ ಮಲ್ಪೆರೋ ಪಂಡ 21 ಜನ್ಮಗಾದ್ ಉದ್ಧಾರ ಮಲ್ಪೆರೆ ಸಾಧ್ಯನೋ ಅಕುಲೇ ಕುಮಾರಿಯಾದುಲ್ಲೆರ್. ಎಡ್ಡೆವು. ಮಧುರಾತಿ ಮಧುರ ಕಳೆದು ಪೋದು ತಿರುಗದು ತಿಕ್ಕಿನ ಜೋಕುಲ್ನ ಪ್ರತಿ ಮಾತಾಪಿತಾ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮೀಯ ಜೋಕುಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕುಲೆರ್ದ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ, ಈ ಪರತ್ ಪ್ರಪಂಚದ ಅಂತ್ಯ ಆದುಂಡು. ಬಾಬಾ ಡೈರೆಕ್ಟ್ ಬೈದೆರ್ ಐದವರ ಒರಾನೆ ಸಮರ್ಪಣೆ ಆದ್ ಬುಡೊಡಾಪುಂಡು. ಬಾಬಾ ಇಂದು ಮಾತಲ ಈರ್ನನೇ ಆದುಂಡು. ಈ ಯುಕ್ತಿರ್ದ್ ಪುಣ್ಯಾತ್ಮ ಆದ್ ಬುಡ್ಲೆ. ರಡ್ಡ್, ಮುರಳಿನ್ ಏಪಲ ತಪ್ಪೆರೆ ಬರಲಿ. ಮುರಳಿಂದು ನಿರ್ಲಕ್ಷ್ಯ ಮಲ್ಪೆರೆ ಬಲ್ಲಿ. ಎಂಕುಲು ಓದಿಜಿ ಪಂದ್ ಎಂಚಿನಾಂಡ್, ಎಂಕುಲಂತೂ ಪಾರಾದ್ ಬುಡ್ತ ಪಂದತ್. ಇಂದು ದೇಹಾಭಿಮಾನವಾದುಂಡು. ಮುರಳಿನ ಅವಶ್ಯವಾದ್ ಓದೊಡಾಪುಂಡು. ವರದಾನ, ಸ್ವಯಂ ಮೋಲ್ಡ್ ಮಲ್ತೊಂದು ರಿಯಲ್ ಗೋಲ್ಡ್ ಆಲೆ. ಪ್ರತಿ ಕಾರ್ಯಡು ಫಲ ಸಫಲ ಆಪುನಂಚಿನ ಸ್ವಪರಿವರ್ತಕ ಭವ. ಏರ್ ಮಾತ ಪರಿಸ್ಥಿತಿಡ್ ಸ್ವಯಂನು ಪರಿವರ್ತನೆ ಮಲ್ತೊಂದು ಸ್ವಪರಿವರ್ತಕ ಆಪೆರ್ ಅಕುಲು ಸದಾ ಸಫಲ ಆದುಪ್ಪೆರ್. ಆಯಿನೆಡ್ದಾವರ ಸ್ವಯಂ ಅಕುಲು ಬದಲಾಪುನ ಲಕ್ಷ್ಯ ದೀವೊನ್ಲೆ. ಪಂಡ ನಿಕುಲು ಬದಲಾಪುನ ಲಕ್ಷ್ಯ ದೀವೊನ್ಲೆ. ಬೇತೆಕುಲು ಬದಲಾಂಡ ಯಾನ್ ಬದಲಾಪೆ ಪಂದತ್ತು. ಬೇತೆಕುಲು ಬದಲಾವಡು ಬುಡಡು, ಯಾನ್ ಬದಲಾವಡು. ಹೇ ಅರ್ಜುನ, ಯಾನಾವಡು ಸದಾ ಪರಿವರ್ತನೆ ಆಪುನೆಟ್ ಯಾನ್ ಸುರುಕು. ಏರ್ ಇಂದೆಟ್ ಸುರುಕು ಯಾನ್ ಪಂದ್ ಮಲ್ಪೆರ್ ಅಕುಲೇ ಸುರುತ ನಂಬರ್ಡ್ ಬರ್ಪೆರ್. ದಾಯೆ ಪಂಡ ಸ್ವಯಂ ಮೋಲ್ಡ್ ಆಪುನಕುಲೇ ರಿಯಲ್ ಗೋಲ್ಡ್ ಆದುಲ್ಲೆರ್. ರಿಯಲ್ ಗೋಲ್ಡ್ಗೆ ಬೆಲೆ ಉಂಡು. ಸ್ಲೋಗನ್: ತಮ್ಮ ಶ್ರೇಷ್ಠ ಜೀವನದ ಪ್ರತ್ಯಕ್ಷ ಪ್ರಮಾಣದ ಮೂಲಕ ಬಾಬಾನು ಪ್ರತ್ಯಕ್ಷ ಮಲ್ಪುಲೆ. ಅವ್ಯಕ್ತ ಸೂಚನೆ: ಆತ್ಮಿಕ ಘನತೆ ಬೊಕ್ಕ ಪವಿತ್ರತೆದ ವ್ಯಕ್ತಿತ್ವವನ್ನು ಧಾರಣೆ ಮಲ್ಪುಲೆ. ಬಾಬನ ಸಮಾನ ಆಪುನವು ಪಂಡ ಬಾಬನ ಕೈತಲ್ ಪೋಡು ಪಂದಿತ್ತಂಡ ಅಪವಿತ್ರತೆ ಪಂಡ ಕಾಮ ಮಹಾಶತ್ರು ಸ್ವಪ್ನೊಡ್ಲ ಆಕ್ರಮಣ ಮಲ್ಪೆರೆ ಬಲ್ಲಿ. ಸದಾ ಸಹೋದರ ಸಹೋದರ ಸ್ಮೃತಿ ಸಹಜ ಬೊಕ್ಕ ಸ್ವತಃ ಸ್ವರೂಪೊಡು ಉಪ್ಪಡು. ಆತ್ಮದ ನಿಜಗುಣ ಸ್ವರೂಪ ಬೊಕ್ಕ ಶಕ್ತಿ ಸ್ವರೂಪದ ಸ್ಥಿತಿರ್ದ್ ತಿರ್ತುಗು ಬರೋರ್ಚಿ. ಅಚ್ಚ, ಓಂ ಶಾಂತಿ.